ಹಾಯ್ ವೀಕ್ಷಕರೇ, welcome back our YouTube channel. ನಾನು Review Kannadiga. ಫಸ್ಟು ಬಿಗ್ ಬಾಸ್ನಲ್ಲಿ ಒಂದು ಜೋರಾಗಿ ಹಣಾಹಣಿ ನಡೀತಾ ಇದೆ. ಭವ್ಯ ಅವರ ಕೈಗೆ ಏಟಾಗಿದೆ. ಹಾಗಿದ್ರೆ ಭವ್ಯ ಅವರ ಪರಿಸ್ಥಿತಿ ಹೇಗಿದೆ? ಸೊ ಈ ಒಂದು ಟಾಸ್ಕ್ನಲ್ಲಿ ಗೆಲ್ಲೋದು ಯಾರು? ಅಸಲಿಗೆ ಈ ವಾರದಲ್ಲಿ ಏನಾದ್ರು ಕಳಪೆ ಅಂತ ಆದ್ರೆ ಅದು ಮೋಕ್ಷಿತ್ ಅವ್ರಿಗೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಕಳಪೆ ಮೋಕ್ಷಿತ್ ಅವ್ರು ಆಗ್ತಾರಾ? ಜೈಲಿಗೆ ಮೋಕ್ಷಿತ್ ಅವ್ರು ಹೋಗ್ತಾರಾ? ಇದೆಲ್ಲದ್ರ ಬಗ್ಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಟಾಸ್ಕ್ ನ ಒಂದು ಡೀಟೇಲ್ಸ್ ಅನ್ನ ಹೇಳ್ತೀನಿ. ಬಿಗ್ ಬಾಸ್ ಅವರೊಂದು ಹೊಸ ಟಾಸ್ಕ್ ಅನ್ನ ಕೊಟ್ಟಿರ್ತಾರೆ. ಅಂದ್ರೆ ಇಬ್ಬರು ರಾಜ ಮತ್ತು ರಾಣಿ ಅವರನ್ನ ಬಂಧನಕ್ಕೊಳಪಡಿಸಿರ್ತಾರೆ. ಸೊ ಅವರಿಬ್ಬರನ್ನು ಕೂಡ ಹೊರಗಡೆ ಕರ್ಕೊಂಡ್ಬರ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಬೀಗ ಹುಡುಕ್ಬೇಕಾಗತ್ತೆ. ಸೊ ಬೀಗ ಹುಡುಕ್ಬೇಕು ಅಂದ್ರೆ ಈ ಬಿಗ್ ಬಾಸ್ ಅವರು ಕೊಟ್ಟಿರುವಂತಹ ಕೆಲವು ಚಿತ್ರಗಳನ್ನ ಜೋಡಿಸಿ ಅದರಲ್ಲಿ ಬರುವಂತಹ ಕೀಲಿ ಕೈಯನ್ನು ತೆಗೆದುಕೊಂಡು ಹೋಗಿ ಅವರು ಆ ಒಂದು ಲಾಕ್ ಅನ್ನು ಓಪನ್ ಮಾಡಿ ಅವ್ರನ್ನ ಹೊರಗಡೆ ಕರ್ಕೊಂಡ್ಬರ್ಬೇಕು. ಯಾರು ಫಸ್ಟ್ ಕರ್ಕೊಂಡ್ಬರ್ತಾರೆ ಅವರು ಈ ಒಂದು ಟಾಸ್ಕ್ ಅಲ್ಲಿ ವಿನ್ ಆಗ್ತಾರೆ. ಸೊ ಇಲ್ಲಿ ಚೈತ್ರ ಮತ್ತೆ thrivikram ಅವರ ನಡುವೆ ವಾದ ವಿವಾದ ಆಗುತ್ತೆ. ಬೇಕು ಬೇಕು ಅಂತಾನೆ ಚೈತ್ರ ಅವರು ಉಸ್ತುವಾರಿನಲ್ಲಿ ಫೌಲ್ ಮಾಡೋಕೆ, ಅಂದ್ರೆ ಫೌಲ್ ಅಂತ ಕೊಡ್ತಾ ಇರ್ತಾರೆ. ಹಾಗೆ 10 ಸೆಕೆಂಡ್ಸ್ ಪಾಸ್ ಆಗಿ ಅಂತೇಳಿ, ಯಾಕಂದ್ರೆ ಅವರ ಟೀಮ್ ಕೂಡ ಗೆಲ್ಬೇಕಾಗಿರುತ್ತೆ. ಇಲ್ಲಿ ನ್ಯಾಯಯುತವಾಗಿ ಯಾರು ಕೂಡ ಆಡ್ಲಿಲ್ಲ ಅಂತ ಅನಿಸ್ತು. ಹಾಗೆ ಮಂಜು ಅವರ ಟೀಮ್ ಕಡೆಯಿಂದ ಸುರೇಶ್ ಅವರು ಈ ಒಂದು ಉಸ್ತುವಾರಿಯನ್ನ ವಹಿಸಿರ್ತಾರೆ. ಆದ್ರೆ ಸುರೇಶ್ ಅವರು ಅಷ್ಟೊಂದು ಸ್ಟ್ರಾಂಗ್ ಆಗಿ ಹೇಳಿಲ್ಲ ಅಂತ ಅನಿಸ್ತು. ಸೊ ಬೇರೆ ಸ್ಪರ್ಧಿಗಳನ್ನ ಕಳಿಸಿದ್ರೆ ಸ್ವಲ್ಪ ಸರಿಯಾಗಿರ್ತಿತ್ತು. ತುಂಬಾ ಬೇಕು ಅಂತಾನೆ ಫೌಲ್ ಮಾಡಿದ್ರು ಅಂತ ಅನ್ನಿಸ್ತು. ಇವರು ಫೌಲನ್ನ ಕೊಟ್ಟರು ಚೈತ್ರ ಅವರು ಅಂತೇಳಿ. ಈ ಒಂದು ವಿಚಾರ thrivikram ಅವರು ಕೂಡ ಸಿಟ್ಟು ಬಂತು. ಸೊ then again ಜೋಡಿಸ್ಬೇಕಾದ್ರೆ, ಆ ಚಿತ್ರಗಳನ್ನ ಜೋಡಿಸ್ಬೇಕಾದ್ರೆ ಭವ್ಯ ಅವರಿಗೆ ಫೌಲ್ ಫೌಲ್ ಅಂತ ಬೇಕು ಬೇಕು ಅಂತಾನೆ ಫೇಕ್ ಫೌಲ್ಗಳನ್ನ ಕೊಡ್ತಾ ಇದ್ರು. ಸೊ ಈ ಒಂದು ವಿಚಾರದಲ್ಲಿ ಭವ್ಯ ಅವರಿಗೆ ಸಿಕ್ಕಾಪಟ್ಟೆ ಕೋಪ ಕೂಡ ಬರುತ್ತೆ. ಹಾಗಾಗಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅದೇ ಟೇಬಲ್ಗೆ ಗುತ್ತಾರೆ. ಸೊ ಅವ್ರ ಕೈಯಲ್ಲಿದ್ದಂತಹ ಬಳೆಗಳೆಲ್ಲವೂ ಕೂಡ ಪುಡಿ ಪುಡಿ ಆಗುತ್ತೆ. ಸಣ್ಣ ಪುಟ್ಟ ಏಟಾಗುತ್ತೆ ಕೈಗೆ, ಅಂದ್ರೆ ಬಳೆ ಚುಚ್ಚಿರೋದು. ಸೊ ಬ್ಯಾಂಡೇಜ್ ಕೂಡ ಹಾಕಿದ್ದಾರೆ ಅಂತ ಏನು ತೀರಾ ಏಟಾಗಿಲ್ಲ. ಬಟ್ ಇವರು ಭವ್ಯವರು ಅಷ್ಟು ಕೋಪ ಮಾಡ್ಕೊಳ್ಬಾರ್ದಾಗಿತ್ತು. ಹಾಗೆ ಚೈತ್ರ ಅವ್ರು ಬೇಕು ಅಂತಾನೆ ಆ ರೀತಿಯಾಗಿ ಫೌಲ್ಗಳನ್ನ ಕೊಟ್ಟಿದ್ದು ಸ್ವಲ್ಪ ಯಾಕೋ ವರ್ಸ್ಟ್ ಅಂತ ಅನಿಸ್ತು. ಆಲ್ಮೋಸ್ಟ್ ಬಿಗ್ ಬಾಸ್ ಮನೇಲಿ ಇರುವಂತ ಕೆಲವು ಸ್ಪರ್ಧಿಗಳು ಚೈತ್ರ ಅವ್ರಿಗೆ ಕಳಪೆ ಅಂತ ಕೊಟ್ರೆ, ಇನ್ನು ಕೆಲವು ಸ್ಪರ್ಧಿಗಳು ಮೋಕ್ಷಿತ ಅವ್ರಿಗೆ ಕಳಪೆ ಅಂತ ಕೊಡ್ತಿದ್ದಾರೆ. ನನ್ನ ಪ್ರಕಾರ ಈ ವಾರದಲ್ಲಿ ರಾಜ್ಕುಮಾರಿ ಆದ್ಮೇಲೆ ಮೋಕ್ಷಿತ್ ಅವ್ರು ಎಲ್ಲೋ ಅವರ ಆಟ ತೀರಾ ಕಳಪೆ ಆಟ ಆಡಿದ್ರು ಅಂತ ಅನ್ನಿಸ್ತು. ಸೊ ನಾನು ಉತ್ತಮ ಮತ್ತು ಕಳಪೆ ಅಂತ ಒಂದು ವಿಡಿಯೋ ಮಾಡಿದಾಗ ಸೊ ಅದರಲ್ಲಿ ಆಲ್ಮೋಸ್ಟ್ ಕಮೆಂಟ್ಸ್ಗಳು ಬಂದಿದೆ ಮೋಕ್ಷಿತ್ ಅವರು ಈ ವಾರದಲ್ಲಿ ಕಳಪೆ ಅಂತೇಳಿ. ಗೊತ್ತಿಲ್ಲ, ಮೇ ಬಿ ಮೋಕ್ಷಿತ್ ಅವರು ಹೋಗ್ಬೋದು ಅಥವಾ ಚೈತ್ರನಾದ್ರೂ ಹೋಗ್ಬೋದು ಈ ವಾರದಲ್ಲಿ ಕಳಪೆ ಅಂತೇಳಿ. ಸೊ ಕಾದ್ ನೋಡ್ಬೇಕಾಗಿದೆ ಒಟ್ನಲ್ಲಿ ಯಾರು ಕಳಪೆ ಹಾಕ್ತಾರೆ ಅಂತೇಳಿ. ನನ್ನ ಪ್ರಕಾರ ಈ ವಾರದಲ್ಲಿ ಕಳಪೆ ಪ್ರದರ್ಶನವನ್ನ ನೀಡಿದ್ದು ಅಂತ ಹೇಳಿದ್ರೆ ಅಫ್ಕೋರ್ಸ್ ಅದು ಇವರು ಐಶ್ವರ್ಯ ಅವರಾಗಿರ್ಬೋದು, ಹಾಗೆ ಮೋಕ್ಷಿತ್ ಅವರಾಗಿರ್ಬೋದು, ಮತ್ತೆ ಚೈತ್ರ ಕುಂದಪ್ಪ ಅವರು, ಇಷ್ಟು ಜನನು ಕೂಡ ಈ ಒಂದು ಕಳಪೆ ಲಿಸ್ಟ್ ಅಲ್ಲಿ ಬರ್ತಾರೆ. ಇನ್ನು ಉತ್ತಮ ಪರ್ಫಾರ್ಮೆನ್ಸ್ ಅಂತ ಹೇಳಿದ್ರೆ ಧನರಾಜ್ ಅವರು ಆ ಒಂದು ಕುಳ್ಳನ ಕ್ಯಾರೆಕ್ಟರ್ನ ಮಾಡಿದ್ದು. ಸೊ ಅದೊಂದು ಸ್ವಲ್ಪ ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಟರ್ಟೈನ್ ಆಗಿತ್ತು. ಸೊ ಅದೊಂದು ಉತ್ತಮ ಅಂತ ಹೇಳ್ಬೋದು. ಹಾಗೆ ರಜತ್ ಅವ್ರಿಗೂ ಕೂಡ ಉತ್ತಮ ಕೊಡ್ಬೋದು. ಆದ್ರೆ ಕೆಲವು ಕಡೆ ಅವರೆಲ್ಲೋ ಎಡವುದ್ರು, ಮತ್ತೆ ಸೆಡೆ ಅನ್ನೋ ಪದವನ್ನ ಬಳಸ್ತಿದ್ದಾರೆ, ಮತ್ತೆ ಅಶ್ಲೀಲ ಪದಗಳನ್ನ ಬಳಸೋಕೆ ಶುರು ಮಾಡಿದ್ದಾರೆ, ತೀರಾ ಅಗ್ರೆಸಿವ್ ಆಗಿ ಆಟವನ್ನು ಆಡ್ತಿದ್ದಾರೆ. ಇದೆಲ್ಲ ನೋಡಿದಾಗ ಅವರಿಗೆ ಅಷ್ಟು ಉತ್ತಮ ಹೋಗೋದು ಡೌಟ್ ಇದೆ ನನ್ನ ಪ್ರಕಾರ. ಒಂದು 50-50 ಇದೆ ಧನರಾಜ್ ವರ್ಸಸ್ ರಜತ್ ಅಂತೇಳಿ. ಇನ್ನು thrivikram ಅವರು ಕೂಡ ಆಟವನ್ನು ಆಡಿದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಅವರ ಒಂದು ಪರ್ಫಾರ್ಮೆನ್ಸ್ ಈ ವಾರದಲ್ಲಿ ಅಷ್ಟು ಕಾಣಿಸ್ಲಿಲ್ಲ. ಹಾಗಂತೇಳಿ thrivikram ಅವರು ಉತ್ತಮನ ಕಳಪೆನ ಅಂತ ಕೇಳಿದ್ರೆ ಇಲ್ಲ, ಅವ್ರು ಎರಡರಲ್ಲೂ ಇಲ್ಲ, ನ್ಯೂಟ್ರಲ್ ಆಗಿದ್ದಾರೆ. ಸೊ ಒಟ್ಟಿನಲ್ಲಿ ಈ ವಾರದಲ್ಲಿ ಕಳಪೆ ಅಥವಾ ಪಟ್ಟವನ್ನ ಏನಾದ್ರು ಪಡ್ಕೊಳ್ತಾರೆ ಅಂತ ಹೇಳಿದ್ರೆ ಅವರು mokshitha ಆಗಿರ್ಬೋದು, ಚೈತ್ರ ಅವರಾಗಿರ್ಬೋದು, ಮತ್ತೆ ಐಶ್ವರ್ಯ, ಈ ಮೂರು ಜನದಲ್ಲಿ ಒಬ್ಬರಾಗಿರ್ತಾರೆ ಅಂತ ಭಾವಿಸ್ತೀನಿ. ಇನ್ನು ಈ ವಾರದಲ್ಲಿ ಕ್ಯಾಪ್ಟನ್ ಅನ್ನೋ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ, ಈ ವಾರದಲ್ಲಿ ಕ್ಯಾಪ್ಟನ್ ಆಗೋದಕ್ಕೆ ಈಗಾಗಲೇ ಸೆಲೆಕ್ಟ್ ಆಗಿರೋರು ಮಂಜು ಮತ್ತೆ ಮೋಕ್ಷಿತ್ ಅವರು. ಹಾಗೆ ರಜತ್ ಮತ್ತೆ thrivikram ಅವರು ಈ ಒಂದು ಟಾಸ್ಕ್ ಇಂದ ಹೊರಗೆ ಉಳಿದಿರ್ತಾರೆ. ಇನ್ನು ಉಳಿದಂತಹ ಸ್ಪರ್ಧೆಗಳಲ್ಲಿ ಮೇ ಬಿ ಏನಾದ್ರೂ ಫಿಸಿಕಲ್ ಆಗಿ ಟಾಸ್ಕ್ ಬಂತು ಅಂದ್ರೆ ಅಗೇನ್ ಮಂಜು ಅವರೇ ಅಥವಾ ಶಿಶಿರ್ ಅವರು ಗೆಲ್ಲುವಂತ ಸಾಧ್ಯತೆ ಇದೆ, ಅಥವಾ ಮೋಕ್ಷಿತ್ ಅವರಿಗೆ ಬಿಟ್ಕೊಡುವಂತ ಸಾಧ್ಯತೆಗಳಿದೆ. ಸೊ ನಿಮ್ಮ ಪ್ರಕಾರ ಈ ವಾರದಲ್ಲಿ ಯಾರು ಕಳಪೆ ಆಗ್ಬೇಕು, ಯಾರು ಉತ್ತಮ ಆಗ್ಬೇಕು, ಯಾರು ಈ ವಾರದಲ್ಲಿ ಕ್ಯಾಪ್ಟನ್ ಆಗ್ಬೇಕು ಅನ್ನೋದನ್ನ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.